ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಹೇಳಿದ್ರೆ Google AdSense $10 ಆಗಬೇಕು, ಮಾನಿಟೈಸೇಷನ್ ಆದಮೇಲೆ $10 ಆಗಬೇಕು, $15 ಆಗಬೇಕು ಅಂತಾರೆ. ಬಟ್ ನಾನು ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ನನಗೆ $3 ಗೂಗಲ್ ಆಡ್ಸೆನ್ಸಲ್ಲಿ ಆ್ಯಡ್ ಆದಮೇಲೆ ನನಗೆ Google AdSense pin ಬಂದಿದೆ. ಸೊ ಇದ್ರ ಪೂರ್ಣ ಮಾಹಿತಿ ಬೇಕು ಅಂತ ಹೇಳಿದ್ರೆ ಪೂರ್ತಿ ವಿಡಿಯೋ ನೋಡಿ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ನೀವು ತಮ್ಮೇಲಲ್ಲೇ ನೋಡಿರ್ಬೋದು, ನಾನಿವತ್ತು ಹೇಳ್ತಾ ಇರೋಂಥ ಒಂದು ಶಾಕಿಂಗ್ ನ್ಯೂಸ್ ಏನು ಅಂತ ಹೇಳಿದರೆ Google AdSense. So Google AdSense ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರೋ ಅಂಥ ಮಾಹಿತಿ ಹೇಳೋಣ. ಸೊ ನನ್ನ ಚಾನಲಲ್ಲಿ ಗೂಗಲ್ AdSense ಹೇಗೆ ಬಂತು ಅಂತ ಹೇಳಿ ಸ್ವಲ್ಪ ಹೇಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ವಿಷಯ ಇಷ್ಟೇ, ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ ಅಂತ ಹೇಳಿದರೆ ಚಾನಲ್ ಮಾನಿಟೈಸೇಷನ್ ಮಾಡ್ಕೋಬೇಕಂದ್ರೆ 4000 watch hour, 1000 subscriber, okay, that's all. ಇಷ್ಟಾದಮೇಲೆ ನಮ್ಮ ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗುತ್ತೆ. ಮಾನಿಟೈಸೇಷನ್ ಆನ್ ಆಗೋದು ಮೊದಲನೇ ಹಂತ ಅಂದರೆ, ಮಾನಿಟೈಸೇಷನ್ ಆನ್ ಆಗಿ ಅಮೌಂಟ್ ಬರಬೇಕು ನಮಗೆ ಅಂತ ಹೇಳಿದರೆ Google AdSense account ನಮ್ಮ ಚಾನಲಲ್ಲಿ ಕ್ರಿಯೇಟ್ ಆಗಿರಬೇಕು, ಓಕೆನಾ? ಅಕೌಂಟ್ ಚಾನಲ್ ಆಗಿಬಿಟ್ರೆ, ಕ್ರಿಯೇಟ್ ಆದರೆ ಮಾತ್ರ Google AdSense create ಆದ ತಕ್ಷಣ ನಮ್ಗೆ ಅಮೌಂಟ್ ಬರುತ್ತಾ? ಮಾನಿಟೈಸೇಷನ್ ಆದ ತಕ್ಷಣ ನಮಗೆ ಅಮೌಂಟ್ ಬರುತ್ತಾ? ಸೊ ಇದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ನಾವು ಒಂದು Google AdSense create ಮಾಡಿದ ಮೇಲೆ ಆ ಅಕೌಂಟಿಗೆ ಈ AdSense pin ಬರುತ್ತಲ್ವ, ಈ Google AdSense pin ಬರುತ್ತಲ್ವ, ಇದರಲ್ಲಿ ನಂಬರ್ಸ್ ಕೊಟ್ಟಿರ್ತಾರೆ. ಇದನ್ನು ಆ Google AdSense ಅಕೌಂಟಿಗೆ ನಾವು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ ಮೇಲೆ ನಮಗೆ $100 ಕೂಡ ಕಂಪ್ಲೀಟ್ ಆಗಿರಬೇಕು. ಆಮೇಲೆ ನಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟು ಇದು ಅಂತ ಆದರೆ, ಈ Google AdSense ಬರಬೇಕು ಅಂದರೆ ನಾವು ಯಾವ್ಯಾವ ರೀತಿ ಅಪ್ಲೈ ಮಾಡಬೇಕು? ಸೊ ನನಗೆ ಗೊತ್ತಿರೋ ಮಟ್ಟಿಗೆ, ನಾನೇನೋ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಅಲ್ಲ. ಸೊ ಯಾಕಂದರೆ ನಾನು ಯಾಕೆ ಹೇಳಬೇಕು ಅಂದ್ಕೊಂಡೆ, ನನ್ನ ಚಾನಲ್ ಮಾನಿಟೈಸೇಷನ್ ಆದಮೇಲೆ ನನಗೆ Google AdSense ಬಂದಿದೆ, ಓಕೆನಾ? ಇದನ್ನು ಹೇಗೆ ಬರೋಕ್ಕೆ ಏನೆಲ್ಲ ಹರಸಾಹಸ ಮಾಡಿದೆ, ಏನೇನಾಯಿತು ಅಂತ ಹೇಳೋಕ್ಕಷ್ಟೇ ಈ ವಿಡಿಯೋ ಕ್ಲಾರಿಟಿ. ಕೆಲವೊಬ್ಬರು ಮೈಂಡಲ್ಲಿ ಏನಾಗಿದೆ ಅಂತ ಹೇಳಿದರೆ, ವಿಷಯ ಸ್ಟಾರ್ಟ್ ಮಾಡಿಬಿಡ್ತೀನಿ, ತುಂಬ ಹೊತ್ತು ಎಳೆಯೋಕ್ಕೆ ಹೋಗಲ್ಲ. ಏಕೆಂದರೆ ತುಂಬ ಎಲ್ರಿಗೂ ಅರ್ಜೆಂಟಲ್ಲಿದ್ದಾರೆ ಜನ. ಈಗೊಂದು ಪೂರ್ತಿ ಮಾಹಿತಿ ಹೇಳ್ತೀನಪ್ಪ ಕೇಳ್ರಿ ಸರಿಯಾಗಿ ಅಂತ ಹೇಳಿದರೆ ಯಾರೂ ಕೇಳೋಕ್ಕೆ ರೆಡಿ ಇಲ್ಲ. ಯಾಕೆಂದರೆ ಅರ್ಧ time is very important ಅವರಿಗೆ. ಸೊ ಆದಷ್ಟು ನಾನು ಶಾರ್ಟಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಚಾನಲ್ ಕೂಡ ರೀಸೆಂಟಾಗಿ 1 ಮಂತ್ ಕೆಳಗೆ ಚಾನಲ್ ಮಾನಿಟೈಸೇಷನ್ ಆಯಿತು, ಅದು ಕೂಡ ಗೊತ್ತು. ನನ್ನ ಲೈವ್ ವೈರಲ್ ಆಗಿ ಅದಕ್ಕಿಂತ ಮೊದಲು ಒಂದು 2000 ವಾಚ್ ಅವರ್ ಆಲ್ರೆಡಿ ಕಂಪ್ಲೀಟ್ ಆಗಿತ್ತು ನಂದು. ನನ್ನ ಒಂದು 4-5 ವೀಡಿಯೋ 10K, 8K, 6K ಈಗ ಕೂಡ ಹೋಗಿತ್ತು. ಲೈವ್ ಕೂಡ ಮಾಡ್ತಾಯಿದ್ದೆ, ಅದ್ರ ಕೂಡಿಂದ ಒಂದು ಸ್ವಲ್ಪ ವಾಚ್ ಅವರ್ ಬರ್ತಾಯಿತ್ತು. That's all. ಆಮೇಲೆ ಆದಮೇಲೆ ನನಗೆ ವೀಡಿಯೋ ವೈರಲ್ ಆಗಿ, ಲೈವ್ ವೈರಲ್ ಆಗಿ ನನ್ನ ಚಾನಲ್ ಮಾನಿಟೈಸೇಷನ್ ಅದು. ಅದಾದಮೇಲೆ ನನ್ನ ಪ್ರೋಸೆಸ್ಸು, ಪ್ರತಿಯೊಂದು ಪ್ರೋಸೆಸ್ ನನಗೆ ಏನೂ ಅಪ್ಲೈ ಮಾಡೋದು ಗೊತ್ತಿರಲಿಲ್ಲ. ಸೊ ನಾನು ಪ್ರತಿಯೊಂದು ವೀಡಿಯೋದಾಗ ಹೇಳಿದ್ದೀನಿ, ನನ್ನ 2 ಬ್ರದರ್ಸ್ ಎಲ್ಲ ಅಪ್ಲೈ ಮಾಡಿದ್ದು. ಅವರೆಲ್ಲ ಅಪ್ಲೈ ಮಾಡಬೇಕಾದ್ರೆ ಈ ಆ್ಯಡ್ಸೆನ್ಸ್ ಅಕೌಂಟು ಕ್ರಿಯೇಟ್ ಮಾಡಿದ್ದು ಅವರೇ. ಅದು ನನಗೆ ಗೊತ್ತಿರಲಿಲ್ಲಲ್ವಾ, ಅಕೌಂಟ್ ಕ್ರಿಯೇಟ್ ಮಾಡಿ ಆಮೇಲೆ ಅದೆಲ್ಲ ಅದು ಹೆಂಗೆ ಗೊತ್ತಾ, ಒಂದು ವೆರಿಫಿಕೇಷನ್ ಗೂಗಲಲ್ಲಾಗಿರ್ಬೋದು, ಅಪ್ಲೈ ಮಾಡಿರ್ಬೇಕಾರೆ ಎಲ್ಲ ಡಾಕ್ಯುಮೆಂಟ್ ಕೇಳುತ್ತೆ. ನಂದು ಕೂಡ ಪ್ರಾಬ್ಲಮ್ ಆಯಿತು. ಸೊ ಅವರಲ್ಲಿ ನಾನಿಲ್ಲಿ ನನ್ನ ಡಾಕ್ಯುಮೆಂಟ್ಸ್ನೆಲ್ಲ ಅವ್ರಿಗೆ ಕಳಿಸ್ಬೇಕು, ಅವ್ರು ಅಪ್ಲೈ ಮಾಡಬೇಕು. 3 ಟೈಮ್ಸ್ ಕೂಡ ರಿಜೆಕ್ಟ್ ಆಯಿತು. ಯಾಕಂದರೆ 3 ಇಂದ 4 ಟೈಮ್ ರಿಜೆಕ್ಟ್ ಆಗಿರ್ಬೋದು ನಂದು ಕೂಡ. ಯಾಕಂದರೆ ನಾವು ಏನು ಮಾಡ್ತಿರ್ತೀವಿ ಅಂದರೆ, ಅಪ್ಲೈ ಮಾಡ್ಬೇಕಾರೆ ನಾವು ಮಾನಿಟೈಸೇಷನ್ ಆದ ತಕ್ಷಣ ತುಂಬ ಈಸಿ ಇರುತ್ತೆ, ಅಪ್ಲೈ ಮಾಡ್ಕೋಬೋದು ಅನ್ನೋ ಶುದ್ಧ ಸುಳ್ಳು. ಯಾಕಂದರೆ ಸ್ವಲ್ಪ ಕೂಡ ತಪ್ಪೇನಾದರೂ ಕಾಣ್ತು ಅಂದರೆ ಸೊ ಯಾವುದೇ ಕೂಡ ಚಾನಲಲ್ಲಿ ಅರ್ನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನಾನು ಒಂದು ಪಾನ್ ಕಾರ್ಡ್ ಕೊಟ್ಟೆ, ಆಧಾರ್ ಕಾರ್ಡ್ ಕೊಟ್ಟೆ, ವೋಟರ್ ID, ಈ 3 ಡಾಕ್ಯುಮೆಂಟಿಂದ ಕೂಡ ನಾವು ಅಪ್ಲೈ ಮಾಡೋಕ್ಕೆ ನಮ್ಮ ಬ್ರದರು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊಂಡ್ರು. ಅದರಲ್ಲಿ ಎಲ್ಲದನ್ನು ನೋಡಿದ್ವಿ. ಒಂದು ಯಾವುದು ಪ್ಯಾನ್ ಕಾರ್ಡನ್ನು ಅಕ್ಸೆಪ್ಟ್ ಮಾಡ್ಕೊತು. ಅಕ್ಸೆಪ್ಟ್ ಮಾಡ್ಕೊಂಡಾಗ ಫೋಟೋ ಕೂಡ ಕ್ಲಿಯರಾಗಿರಬೇಕು, ಪಾನ್ ಕಾರ್ಡಲ್ಲಿ ಅಡ್ರೆಸ್ ಕೂಡ ಸರಿಯಾಗಿರಬೇಕು, ಕ್ಲಿಯರಿಟಿ ಇರಬೇಕು. ಸೊ ಯಾವುದೇ ಕೂಡ ಮಿಸ್ಟೇಕ್ ಆಗಿರಬಾರ್ದು. ನಾವು ಕೆಲವೊಂದು ಸತಿ ಆಧಾರ್ ಕಾರ್ಡ್ ಒಂದು ಸರಿ ಮಾಡಿಸಿರ್ತೀವಿ, ಪಾನ್ ಕಾರ್ಡ್ ಒಂದು ಸರಿ ಮಾಡಿಸಿರ್ತೀವಿ, ಆಮೇಲೆ ಇನ್ನೊಂದು ಎಂಥ ವೋಟ್ರ್ ID. So ಅದರಲ್ಲೊಂಥರ ಅಡ್ರೆಸ್ಸು, ಇದರಲ್ಲೊಂಥರ ಅಡ್ರೆಸ್ಸು, ಬೇರೆ ಬೇರೆ ಥರ ಅಡ್ರೆಸ್ ಮಾಡಿರ್ತೀವಿ. ಅದು ಕೂಡ ನಾವು ನೋಡಿಕೊಂಡು ಯಾವುದು ಒಂದು ಡಾಕ್ಯುಮೆಂಟ್ ಕೊಟ್ಟಿರ್ತೀವೋ ಆ ಡಾಕ್ಯುಮೆಂಟಲ್ಲಿ ಹೇಗಿರುತ್ತೋ, ನಮ್ಮ ನೇಮ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಮೇ ಬಿ ಚಿಕ್ಕದೊಂದು ಇನ್ಶಿಯಲ್ ಕೂಡ ಆಗಿರ್ಬೋದು. ನಂದೇನಂದರೆ 3 ಸತಿ ರಿಜೆಕ್ಟ್ ಆಯಿತು. ಒಂದು ಸರಿ ಪಾನ್ ಕಾರ್ಡಲ್ಲಿರೋ ಫೋಟೋ ಕ್ಲಿಯರಿಟಿ ಅಂತ ತಗೊಂಡ್ಲಿಲ್ಲ, ಇನ್ನೊಂದು ಸತಿ ಕೂಡ ಏನೋ ಎರೈಸ್ ನೇಮೋ ಏನೋ ಎರೈಸ್ ತೋರಿಸ್ತಿ, ಯಾಕೆಂದರೆ ನಂಗೆ ಗೊತ್ತಿಲ್ಲ, ನಮ್ಮ ಬ್ರದರ್ಸೇ ಮಾಡಿರೋದು. ಸೊ ಇಷ್ಟೊಂದು ನನಗೆ ಅಷ್ಟೊಂದು ತೊಂದರೆ ಕೊಟ್ಟಿಲ್ಲ ನನ್ನ ಬ್ರದರ್ಸು, ಎಲ್ಲನೂ ಅವರೇ ಮಾಡಿಬಿಟ್ಟಿದ್ದಾರೆ. ಮೂರನೇ ಸತಿ ಏನಾಯಿತು, ಪರ್ಫೆಕ್ಟ್ಲಿ ನಮ್ಮ ಬ್ರದರ್ ಕಂಡುಹಿಡಿದ್ರು. ಯಾಕೆ ಅಂತ, ನಾನು ಪಾನ್ ಕಾರ್ಡಲ್ಲಿ SM Shwetha SM ಅಂತ ಇದೆ. ಸೊ ನಾನು ಅಕೌಂಟಲ್ಲಿ ನೇಮೆಲ್ಲ ಕೊಟ್ಟಿದ್ದೀನಲ್ವ ನನ್ನ ಇದರಲ್ಲಿ ಫೋನಲ್ಲಿ ಅಲ್ಲೆಲ್ಲ, ಆ ಅಕೌಂಟಲ್ಲಿ ಶ್ವೇತಾ ಶ್ವೇತಾ ಅಂತ ಇತ್ತು, ಇನ್ಶಿಯಲ್ ಇರಲಿಲ್ಲ. ಸೊ ಈ ರೀಸನ್ನಿಂದ ನನಗೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ. ಸೊ 3 ಟೈಮ್ಸ್ ರಿಜೆಕ್ಟ್ ಹಾಕಿ 4ನೇ ಸತಿ ನನ್ನ ಬ್ರದರ್ಸ್ ಐಡೆಂಟಿಫೈ ಮಾಡಿ ಅದನ್ನು ಫೈನಲಿ ಹಾಕಿದಾಗ ಸಕ್ಸಸ್ಫುಲ್ಲಾಗಿ ನನಗೆ Google AdSense ಬಂತು. ನೆಕ್ಸ್ಟ್ ಪ್ರೊಸೀಜರು, Google AdSense ಬಂದಮೇಲೆ ತುಂಬ ಜನರ ಮೈಂಡಲ್ಲಿ ಏನು ತಿಳ್ಕೊಂಡಿದ್ದೀರಾ ಅಂದರೆ, ಇದಕ್ಕೆ ಕ್ಲಿಯರಿಟಿ ಕೊಡಬೇಕು ಅಂತಲೇ ನಾನು ವೀಡಿಯೋ ಮಾಡಿದ್ದು. ತುಂಬ ಜನ ಏನು ತಿಳ್ಕೊಂಡಿದ್ದೀರಾ, ಈಗ ಮಾನಿಟೈಸೇಷನ್ನು ಆನ್ ಆದಮೇಲೆ ನಮ್ಮ ಚಾನಲ್ಗೆ Google AdSense ಕೂಡ ಬರಬೇಕು ಅಂತ ಹೇಳಿದರೆ $10 ಕಂಪ್ಲೀಟ್ ಆಗಬೇಕು ಅಂತ ಒಬ್ಬರು ಹೇಳಿದರು, $15 ಕಂಪ್ಲೀಟ್ ಆಗಬೇಕು ಅಂತ ಒಬ್ಬರು ಹೇಳಿದರು. ಆಮೇಲೆ ಸೊ ಕೆಲವೊಬ್ಬರು 20, ಹೀಗೆ ಬೇರೆ ಬೇರೆ ಥರ ಡಾಲರ್ ಕಂಪ್ಲೀಟ್ ಆಗಬೇಕು ಅಂತ ಹೇಳಿ ಹೇಳಿದರು. ಸೊ ನಂದು ಶಾಕಿಂಗ್, ಅದೇನೋ ಗೊತ್ತಿಲ್ಲ. ಸೊ ಅವರಿಗೂ ಕೂಡ ನನ್ನ ಬ್ರದರ್ಸ್ಗೂ ಗೊತ್ತಾಗಿಲ್ಲ, ಇದುವರೆಗೂ ನನಗೂ ಅದ್ರದ್ದು ಏನು ಅಂತ ಗೊತ್ತಿಲ್ಲ. ನನ್ನ ಲಕ್ ಏನಪ್ಪ ಅಂತ ಹೇಳಿದರೆ, ಸೊ ಅರ್ನಲ್ಲಿ ಆ್ಯಕ್ಚುಲಿ ಅರ್ನಲ್ಲೆಲ್ಲ ನೋಡಿದಾಗ ನನಗೆ ಜಾಸ್ತಿ ಡಾಲರ್ ತೋರಿಸ್ತಾ ಇತ್ತು, 10 ಮೇಲೆ ಡಾಲರ್ಸ್ ತೋರಿಸ್ತಾ ಇತ್ತು. 10 ಆಗಬೇಕು ಅಂತ ಇತ್ತಲ್ಲ, 10 ಮೇಲೆ ತೋರಿಸ್ತಾ ಇತ್ತು. ಆದರೆ ಈ $10 ಇದೆಯಲ್ಲ, ಅದು ಗೂಗಲ್ ಅಕೌಂಟ್ಸಿಗೆ ಹೋಗಿ ಆ್ಯಡ್ ಆದಮೇಲೆ, $10 ಆ್ಯಡ್ ಆದಮೇಲೆ ಮಾತ್ರ Google AdSense pin ಬರೋದು ಅಂತ ಹೇಳ್ತಿದ್ರು. ಸೊ ಇನ್ನೊಂದು ಖುಷಿ ವಿಚಾರ ಅಂದರೆ, ನಂದು ಎಲ್ಲ ಚೆಕ್ ಮಾಡಿ ನಂದು ಪೋಸ್ಟಲ್ ಆಗಿದೆ. ನನ್ನ ಬ್ರದರು ಫೋನ್ ಮಾಡಿದರು, ನಿಂದು ಪೋಸ್ಟ್ ಆಗಿದೆ ಅಮ್ಮ, ಸಕ್ಸಸ್ ಆಗಿದೆ. ಸೊ ನಿನ್ನ ಇಷ್ಟರಲ್ಲೇ ಒಂದು ವೀಕಲ್ಲೇ, ನೆಕ್ಸ್ಟ್ ವೀಕಲ್ಲೇ ಅದರಲ್ಲಿ ತೋರಿಸಿರ್ತಾರೆ, ಒಂದು 4-5 ವೀಕ್ಸ್ ಆಗ್ಬೋದು ಅಂತ. ಬಟ್ ಇನ್ನು ನೆಕ್ಸ್ಟ್ ವೀಕಲ್ಲೇ ನಿಮ್ಗೆ ಬರ್ಬೋದು, ಒಂದು ಪೋಸ್ಟ್ ನಿಮಗೆ ಆಗಿರೋದು ನಿಮ್ಮ ಅಡ್ರೆಸ್ಸಿಗೆ ಹಾಕಿರೋದು ಬಂದಿದೆ ಮೆಸೇಜ್ ಅಂತ ಹೇಳಿ ನಂಗೆ ಕೂಡ ಸ್ಕ್ರೀನ್ಶಾಟ್ ಕಳಿಸಿದರು. ಅದಾದಮೇಲೆ ಅದರಲ್ಲಿ ತೋರಿಸ್ತಾ ಇತ್ತು ಅಲ್ಲಿ ಗೂಗಲ್ ಆ್ಯಡ್ಸೆನ್ಸಿಗೆ 3-3 ಡಾಲರ್ ಆ್ಯಡ್ ಆಗಿದ್ದು, ಓಕೆನಾ? ಅದು ಕೂಡ ಪ್ರೂಫಲ್ಲಿ ಹಾಕಿದ್ದೀನಿ ನನ್ನ ತಮ್ಮೇಲಲ್ಲಿ. ಯಾಕೆಂದರೆ ಅಯ್ಯೋ ಇವಳೇನೋ ವೀಡಿಯೋ ಮಾಡ್ತಿದ್ದಾಳೆ, ಸುಳ್ಳು ಹೇಳ್ತಿರ್ಬೋದು ಅಂತ ಅನಿಸ್ಬೋದು. No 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 no, ನಾನು ವಿತ್ ಪ್ರೂಫಿಂದ ಹೇಳ್ತಾ ಇದ್ದೀನಿ. ಸೊ ಅದು ಕೂಡ ನಾನು ತಮ್ಮೇಲಲ್ಲೂ ಹಾಕಿದ್ದೀನಿ. ಆಮೇಲೆ ಇನ್ನು ಫೋಟೋ ಕೂಡ ಆ್ಯಡ್ ಮಾಡ್ತೀನಿ, ಓಕೆನಾ? ಸೊ ನನಗೆ ಎಡಿಟಿಂಗ್ ಬರಲ್ಲಲ್ಲ, ಈ ಟೈಮಲ್ಲಿ ಫೋಟೋ ಆ್ಯಡ್ ಮಾಡೋದು ಹೇಗೆ ಅಂತ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಮಾಡಲಿಲ್ಲ, ತಮ್ಮೇಲಲ್ಲಿ ಕೂಡ ಹಾಕಿರ್ತೀನಿ. ಅದಾದಮೇಲೆ ಇನ್ನೂ ಒಂದು ಕ್ಲಾರಿಟಿ ಕೊಡ್ತೀನಿ. ಕೆಲವೊಬ್ಬರು ಏನು ಅನ್ಕೊಂಡಿದ್ದಾರೆ, ಸೊ ಮಾನಿಟೈಸೇಷನ್ ಆದಮೇಲೆ ಗೂಗಲ್ ಆ್ಯಡ್ಸೆನ್ಸಿಗೆ ಅಪ್ಲೈ ಮಾಡಿರ್ತಾರಲ್ವ, ಸೊ ಗೂಗಲ್ ಆ್ಯಡ್ ಪಿನ್ನು ಪೋಸ್ಟ್ ಮುಖಾಂತರ ಬರಲ್ಲ. ಇವಾಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಅಲ್ಲಿದ್ದು ಅಲ್ಲೇ ಮಾಡ್ಕೋಬೋದು, ಮೆಸೇಜೆಲ್ಲ ಅದರಲ್ಲೇ ಆನ್ಲೈನ್ ಪ್ರೊಸೆಸ್ಸೇ ಇರುತ್ತೆ ಅಂತ ಹೇಳಿ. ಅದು ಕೆಲವೊಬ್ರು ಏನು ಅಂದ್ಕೊಂಡಿದ್ದಾರೆ, 2 ಅಲ್ಲಿ ಇಬ್ಬರಿಗಷ್ಟೇ Google AdSense pin ಇದು ಬರೋದು, ಇನ್ನು 8 ಮೆಂಬರ್ಸಿಗೆ ಬರಲ್ಲ, ಆನ್ಲೈನ್ ಪ್ರೊಸೆಸ್ ಇರುತ್ತೆ ಅಂತ. ಸೊ ಅದು ಆಗಲ್ಲ, ಅದಕ್ಕೆ ಬೇರೆಯೇ ಇದೆ. ಅಂದರೆ ಡಾಕ್ಯುಮೆಂಟ್ ಸರಿಯಾಗಿರಬೇಕು, ಪ್ರಾಬ್ಲಮ್ ಇರುತ್ತೆ, ಕೆಲವೊಬ್ರಿಗೆ ಬರ್ಬೋದು, ಕೆಲವೊಬ್ರು 3-4 ಸತಿ ಟ್ರೈ ಮಾಡ್ತಾರೆ, ಸೊ ಆಗಲ್ಲ. ಸೊ ನನ್ನ ಲಕ್ ಏನಂತ ಹೇಳಿದರೆ, ನಮ್ಮ ಬ್ರದರ್ಸ್ ಪ್ರತಿಯೊಂದು ಅಷ್ಟೇ, ಒಂದು ಮಾನಿಟೈಸೇಷನ್ ಆದಮೇಲೆ ಪ್ರೊಸೆಸ್ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ, ವಿತಿನ್ ಒಂದು 2 ಡೇಸ್ ಕೇಳ್ತಾ ಇತ್ತು. 2 ಡೇಸ್ ಒಂದು ನಾವೇನಾದರೂ ಅಪ್ಲೈ ಮಾಡಿದರೆ 1 ಡೇನಾದರೂ ಬೇಕು ಮಿನಿಮಮ್ಮು. ಬಟ್ ನನ್ನ ಬ್ರದರ್ಸ್ ಅಪ್ಲೈ ಮಾಡಿದಾಗ ಕಾಪಿ ರೈಟು, ಕಾಪಿ ಸ್ಟ್ರೈಕು, ವಿಡಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು, ಪ್ರತಿಯೊಂದು ಫೋಟೋಸು ಎಲ್ಲನೂ ಚೆಕ್ ಮಾಡಿ ಅಪ್ಲೈ ಮಾಡಬೇಕಾಗುತ್ತೆ. ನನ್ನ ಬ್ರದರ್ಸ್ ಎಲ್ಲ ಕೂಡ ಚೆಕ್ ಮಾಡಿ ಅಪ್ಲೈ ಮಾಡಿದಾಗ ಚಕ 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 ಒಂದು 9 9 ಅವರ್ಸು 10 ಅವರ್ಸ್ ಗ್ಯಾಪಲ್ಲೇ ಪ್ರತಿಯೊಂದು ಸ್ಟೆಪ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲನೂ ಫುಲ್ ಆಯಿತು. ಸೊ ಸಕ್ಸಸ್ ಕೂಡ ಆಯಿತು. ಫೈನಲಿ ನಂದು ಪ್ರಾಬ್ಲಮ್ ಆಗಿದ್ದು ನೇಮು ಮತ್ತು ಅದರಲ್ಲಷ್ಟೇ. ಸೊ ನಾನು ಇಷ್ಟೇ ಫೈನಲಿ ಹೇಳಬೇಕು ಅಂದರೆ ಇದ್ರ ಕ್ಲಾರಿಟಿ ಕೊಡಬೇಕಿತ್ತು.
ಗೂಗಲ್ಲು $15 ಆಗಬೇಕು, $10 ಆಗಬೇಕು, $20 ಬೇಕು, $25 ಆಗಬೇಕು, ಆಗ ಮಾತ್ರ AdSense PIN ಬರೋದು ಅಂತ ಅಂತಾರೆ. ಸೊ ಖಂಡಿತ ಇಲ್ಲ. ಸೊ ನನಗೆ ಗೂಗಲ್ ಆ್ಯಡ್ಸೆನ್ಸಲ್ಲಿ $3 ಕಂಪ್ಲೀಟ್ ಆಗಿರೋದು ಆದಮೇಲೆ ತಕ್ಷಣವೇ ನನಗೆ ಪೋಸ್ಟ್ ಆಗಿದೆ, ಅದನ್ನು ಕೂಡ ಹಾಕಿದ್ದೀನಿ. ಸೊ ಇಷ್ಟೇ, ಇದು ನನ್ನ ಖುಷಿ ವಿಚಾರ. ಯಾರಿಗೆ ಏನಾಗಿದೆನೋ, ಯಾವ ಥರ ಡಾಲರ್ ಬರ್ತಾ ಇದೇನೋ, ಯಾವ ಥರ ಪಿನ್ ಬರೋದು ಗೊತ್ತಿಲ್ಲ. ನನಗೂ ಇದ್ರ ಬಗ್ಗೆ ಡೌಟ್ ಇದೆ, ಇನ್ನೂ ನನಗೆ ಅದು ಡೌಟ್ ಕ್ಲಿಯರ್ ಆಗಿಲ್ಲ. ಸೊ ನಮ್ಮ ಬ್ರದರ್ ಕೂಡ ಶಾಕಿಂಗಲ್ಲಿದ್ದಾರೆ. ಎಲ್ಲರೂ $10 $10 ಮಿನಿಮಮ್ $10 ಕಂಪ್ಲೀಟ್ ಆದರೆ ಮಾತ್ರ ಬರೋದು ಅಂತಿದ್ರು, ಇದೇನು $3ಗೆ ನಂಗೆ ಪೋಸ್ಟ್ ಮಾಡಿದ್ದಾರೆ ಅಂತೇಳಿ. ಸೊ ಹಾಗಂತ ನನ್ನ ಯೂಟ್ಯೂಬ್ ಏನು ನನ್ನ ರಿಲೇಟಿವ್ಸ್ ಅಲ್ಲ, ಅದೇನೋ ಗೊತ್ತಿಲ್ಲ. ಯಾರಿಗಾದರೂ ಇದ್ರ ಬಗ್ಗೆ ಮಾಹಿತಿ ಏನಾದರೂ ಇತ್ತು ಅಂತ ಹೇಳಿದರೆ ದಯವಿಟ್ಟು ನನಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much.